ನನ್ನ ಮಣ್ಣಾಗ ಇಡ್ಲಿ ಆಟೋ ಕರ್ಕೊಂಬಾ ಅಂದ್ರ ಇಂಥ ಬಿಸಿಲಾಗ ನಡ್ಸೋತ್ ಕರ್ಕೊಂಡ್ ಬರ್ಲಾತಿ. ಸ್ವಲ್ಪ ತಿಳಿತೈತೆ ಇಲ್ಲ ನಿನಗ?
ಏನೇನೋ ಹುಚ್ಚಿ, 30 30 ಕೊಟ್ರ 60 ರೂಪಾಯಿ ಆಟೋಕ್ ಹೋತಾವಿಲ್ಲ. ಅದೇ ವಾರ ತನ ಸಂತೆ ಹಾಕೋದಿಲ್ಲ. ನಾ ಮಂದಿ ಚಾ ಕುಡಿದ್ ಮನಿಗ್ ಬರ್ತೀನಿ. ಹತ್ತಿ ಒತ್ತಿ ಹಿಡಿದು ಮಾಡಿದ್ರ ಸಂಸಾರ ಅಕ್ಕಾವು. ಇದು ಮನಿಗೆ ಹೋಗೋಣ ಪಟ್ನೆ ಸಿರಿ ಕಳಿ ನಡಿ ನೀ ಮನಿಗೆ ಬಂದ್.
ಯಾಕ?
ಮದುವೆ ಅಂದ್ ಐತಿ ಅದು.
ಮತ್ ಮದ್ವೆ ಅಂದ ಐತೆ ತಂದೆ ಹುಟ್ಟಿ ನಾ ಬಜಾರ್ಕ್ ಹೋಗೋದೈತೆ ತಂದ.
ಕಳಿ ನಡಿಯೋದು ಪಾಟ್ನೆ ನೀ. ಸುಮ್ಮನೆ ಸಂಸಾರ ಆಗಲ್ಲ ಹಿಂಗಾದ್ರ.
ಏಯ್, ಇದ್ರ ಮಣ್ಣಾಗಿಡ್ಲಿ ನನಗ್ ಹೇಳ್ತೈತಿ ಮಧ್ಯಾಹ್ನ ಸೀರೆ ಹುಟ್ಟೆ ತಂದ. ತಾನೇ ಮಧ್ಯಾಹ್ನ ಅರ್ಬಿ ಉಟ್ಕೊಂಡ್ ನಿಂತೈತಿ, ಮತ್ ಹೇಳ್ತೈತಿ ನನಗ್ ಕಳಿ ನಡಿ ತಂದ್. ನಡಿ ಮನೆ ಹೋಗೋ ನಡಿ.
ನಡಿ, ನನಗೂ ಗೊತ್ತಿಲ್ಲ ನೋಡು, ಮದುವೆ ಅಂದ್ ಹುಟ್ಟಿನಿ. ಕಳಿತಿ ನಡಿ ಪಾಟ್ನೆ.
ನಡಿ.
ಹಂಗ್ಯಾಕ್ ನಿಂತೆ? ಚಾವಿ ತೆಗಿಲೆ.
ಚಾವಿ ಚೀಲ ಐತೆ ನೋಡು. ಅಯ್ಯೋ ಯವ್ವಾ, ಉಳ್ಳಾಗಡ್ಡಿ ತಗೊಳತ್ತಿದೆ, ಅಲ್ಲೇ ಮರ್ತು ಬಂದೆ ಉಳ್ಳಾಗಡ್ಡಿ ಅನ್ ಬರ್ಲೆ ಚಾವಿ.
ನೀ ಮನುಷ್ಯ ಅದೇ ದನಾಗಿನ ಅದೇ ನೀ.
ಯಾಕ?
ಅಲ್ಲ, ಚಾವಿ ಅಲ್ಲಿ ಬಿಟ್ಟು ಬಂದಿನಿ, ಮತ್ತೆ ಇಲ್ಲಿ ಏನು ಹೊಯ್ಕೊಳ್ಳೋದು ನಿತ್ಯ? ಈಗ ಅರಿವಿ ಕಳಿಬೇಕ ಮೊದಲು, ಅದು ಚಿಂತೆ ಹತ್ತದ ನನಗ.
ಏ, ಉಳ್ಳಾಗಡ್ಡೆಗೆ ಬಿತ್ತು ಕಾಣಿಸ್ತೈತದು ಚಾವಿ.
ಹೋಗ ಅವನ ಬಲ್ಲಿ. ಅವ ಇದ್ದ ಅಕ್ಕಿದ್ರ ಯಾವತ್ತಂದು ಉಳ್ಳಾಗಡ್ಡಿನಿ.
ಅವ ಇದ್ದ.
ಹೋಗ ಅವನ ಬಲ್ಲಿ.
ನಾನ್ ಮೇಲೆ ಅವನ್ ಬಲ್ ಹೋಗಿ.
ನಮ್ಮ ಮನಿ ಚಾವಿ ಕಳದ, ಚಾವಿ ಕೊಡು ಅಂತ ಹೇಳ ಅವನಿಗೆ.
ಏ, ಹೋಗ್ ತಗೊಂಬಾಲ ನೀನೇ ಹುಡ್ಕ್ಯಾಡಿ.
ಹೋಗಲ್ಲ, ಮತ್ ಹೋಗ್ಬೇಕಾದ್ರೆ ನಡ್ಕೋತೀನಿ. ಮತ್ ಚಪ್ಪಲ್ ಸಮೇತವ ನೋಡ, ಮಾನ್ಯ ತಗೊಂದಿನಿ ನೋಡಿ ಹೆಂಗ ಅಯ್ಯೋ.
ಏನ ತುಳ್ದಿ ಅದಕ್ಕೆ?
ಅಲ್ಲೇನ್ ತುಳಿತಿ? ಅಲ್ಲಿ ದಾಟಾಕ್ ಹೋಗಿ ಏನ್ ತುಳಿದಿನಿ, ಏನ್ ತುಳಿದಿನಿ ಏನೋ. ಈಗ ಹೆಂಗ್ ಚಾವಿ ಹೆಂಗ್ ಹೇಳಿ ಈಗ?
ಹೆಂಗ್ ಮಾಡೋದ? ಚಾವಿ ತಗೊಂಬ ಹೋಗ್ಲಾ, ನನ್ನ ಇಲ್ಲೇ ಕುಂದಿರ್ತೀನಿ ತಳಗ.
ಇಲ್ಲ ಇಲ್ಲ, ನನಗ ಆಗಲ್ಲ, ನೀನೇ ಹೋಗಕ. ಹ್ಞೂ, ಮತ್ ಹೊಲಸಾತಾವ, ಮತ್ ಹೊಲಸಾತಾವ.
ಮತ್ ಹೆಂಗ್ ಮಾಡೋದ ಈಗ?
ಯಾವ ಒಡೆಯನ್ ಏನದನ?
ಅವ್ವಾ, 200 ರೂಪಾಯಿ ಕೊಟ್ಟೈತೆ ಆ ಚಾವಿಗೆ, ಹಾಳಾಗ್ಬಿಡ್ತೈತಿ ಎಲ್ಲ.
ಬಾಳ ದಿವ್ಸ ಆಗಾನ ಉಸ್ತದಿಲ್ಲ ತಾಂತಾನೆ. ಅವಾಗ ಹೋಗೋಣ ಮನ್ಯಾಗ.
ಮತ್ತ ಅಟದನ?
ಹೊರಗೆ ಇರೋಣ.
ಊಟ ಎಲ್ ತಿನ್ನೋಣ?
ಕತ್ತಿ ಹೆಂಗ್ ಕಾಗದ ಇಸ್ಕೊಂಡ್ ತಿನ್ನೋನ? ಹುಚ್ಚಿ, ಹಿಂಗ್ ಮಾಡಿ ಯಾರಾದ್ರ ಅಬ್ರು ಕಳದಿ.
ಯಾಕ?
ಸುಮ್ಮ ಒಂದ್ ಇತ್ತು ಒಂದಿಲ್ಲ, ಮನ್ಯಾಗ ಕುಂದಿರ್ತಿದೀವಿ. ಹೋಗಿ ಚಾವಿ ಕಳ್ಕೊಂಡ್ ಬಂದ್ ಕೂತಿ ಅವ್ನ ಕಡೆ ಹೋಗಿ ಕೇಸಿಂದಿ.
ಏ, ಹೆಂಗಾದ್ರ ಬಜಾರ್ ತಂದೆ ಹೊಲ್ದಾಗ ಮಾಡ್ಕೊಂಡ್ ತಿನ್ನೋ ನಡಿ.
ಬೇಡ ಬೇಡ.
ಯಾಕ?
ಅದು ಹೆಂಗ್ರ ಮಾಡಿ ಅದನ್ನ ಮುರ್ದೆ ತೆಗಿತೀನಿ ನಾ ಇವತ್ತ.
ಚಾವಿ ಹಾಳಾತೈತೆ ಚಾವಿ, ಮತ್ತೆ ಮತ್ತೆ 200 ರೂಪಾಯಿ ಬರ್ತಾರ ಮತ್.
ಹಾ. ಹಾಳಾರ ಮಾಡಿಟ್ಟಿಲ್ಲ, ಮತ್ತೇನದ? ನಾ ಅದ್ರಂದ ಇಟ್ ಇದ್ರಂದ ಇಟ್ ಎಲ್ಲ ಉಳ್ಸಿ ಉಳ್ಸಿ ನಾ ತರೋದು, ನೀ ಇಂಥ ಕೆಲಸ ಮಾಡೋದು.
ಬಿಡು ಈಗ, ಎದಕ್ ಭಯ ಆತು ಸುಮ್ಮನೆ? ನಮ್ಮ ಓನ್ ಬಲ್ ಹೋಗ್ಬಿಡ್ತೀನಿ ನೋಡ್ ನಾ.
ತೀರಾ ಚಲೋ ಆಯ್ತಲ್ಲ, ನಡಿ ಇಬ್ರು ಕುಡಿಸಿ ನಿಮ್ಮ ಅವ್ವನ ಬಲ್ಲಿ ಹೋಗಿ ಕೂತ್ ತಿನ್ನೋನತ್ತ.
ಆ?
ಹಾ, ಮತ್ ಏನದ? ನೀವ್ ಹೋದ್ರ ನಂದೇನದ ಹೇಳಿ ನೋಡೋಣ.
ನೀ ಇರು ಒಬ್ನೇ, ಬೈಲಾತಿಲ್ಲ ಮತ್ ನನಗ.
ಏ ಹೋಲ್ ಬಿಡ, ನಿಮ್ಮ ಅವ್ವ ಏನ್ ಮಾಡ್ತಿ? ಸಂಜೆಕ್ ನೋಡೋಣ. ಅವ ಹೋಗಿ ಕಿಸಿನ್ ತರಾಕ್ ಬರ್ತದ ಅವ್ನ ಕಡೆದು. ಒಂದ್ ಸ್ವಲ್ಪ ಹೊಲ್ದಾಗ ತಿರುಗಾಡಿ ಬರೋಣ ಬಾ ಹೋಗಿ ಕಿಸಿಂದ.
ನಡಿ.
ಏ ಸಾಕು, ಮತ್ತೆ ನಾ ಏನ್?
ಇಲ್ಲ ಇಲ್ಲ ಎಲ್ರಿ ಸಿಗಿಸ್ಲಾ?
ಅಲ್ಲಿ ಸೀಸಲ್ಲಿ ಯಾರ ಒಯ್ದಾರ ಮತ್ತ?
ಏನ್ ಪತ್ರ ಮೇಲೆ ಹತ್ತಿ ಪತ್ರ ಮೇಲೆ ಇಟ್ಟು ಬರ್ಲಿ?
ಏ ಬಾರಪ್ಪ, ಬಿಟ್ರ ಗಿಡದ ಮ್ಯಾಗ ಇಡೋನಿ.
ನೀ ಏನ್ ತೆಂಗಿನಕಾಯಿ ಹೇಳಿದಿಲ್ಲ, ತೆಂಗಿನಕಾಯಿ ತಂದಿಲ್ಲ ನೀ?
ತೆಂಗಿನಕಾಯಿ? ಏ ತಂದಿನಲ್ಲ ತೆಂಗಿನಕಾಯಿ.
ಇದೇನ ಸೇಮ್ ಹೋರಿ ಇದ್ರಗತ್ಲೆ ಆಗ್ಯದಲ್ಲ, ಕೊಳ ಕಟ್ತಾರಲ್ಲ ಗಂಟಿ ತಾಳ್ ತಾಳ ಹಂಗ ಹಂಗ ಆಗೈತ್ಲೆ ಇದು.
ಏನ? ಹಾ ಹಾ. ಏ ಗಪ್ಪ, ದೇವ್ರ ತೆಂಗಿನಕಾಯಿ ತಂದಿನಿ.
ಇಲ್ಲೇ ಇಡೋಣ ಇದನ್ನು.
ಹಾ ಇಡು ಮತ್ತೆ.
ಏನ್ ಒತ್ತಾಡಿ ದೇವ್ರಿಗೆ ಹೊಡೆದ ಹೋಗೋಣ, ಯಾವ ದೇವ್ರಿಗೆ ತಂದಿ ಹೇಳಿದ್ರು?
ಏ ದೇವ್ರ ಮುಂದೆ ಚರಗ್ಯಾಗ ಇಟ್ಟು ಪೂಜೆ ಮಾಡ್ಲಾಕ್ ತಂದಿನಿ.
ಹೋಗೋಣ.
ಹ್ಞೂ ಬಾ.
ನೋಡ ಶರಣಿ, ಮೆಚ್ಚ ನೋಡಿ ಹೆಂಗ್ ಬಂದಾವ ಈ ವರ್ಷ.
ಎಷ್ಟ್ ಚಲೋ ಬಂದಾವಲ್ರಿ.
ನೋಡಿ ಹೆಂಗ್ ಹಸುರ್ ಗಾರ್ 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 ಹೆಂಗ್ ಕಾಣ್ತಾವ ನೋಡು.
ಅಲ್ಲ, ಇಟ್ ಹಸುರ್ ಬರ್ಲಾಕ ಬೀಜಾರ ಎಲ್ಲಿ ತಂದಿದ್ನಿ?
ಪುಕಾಟದಾಗ ನಮ್ ದೋಸ್ತ ಊದಿದ್ ಕೊಟ್ಟ ಕಳ್ಸಿದ, ಊದಿದ್ ಹಿಂಗ್ ಬಂದದ, ಹಿಂಗ ಕೊಂಡ್ ತಂದಿದ್ರ ಹೆಂಗ್ ಬರ್ತೈತಿ ಹೇಳಿ ನೋಡೋಣ.
ಹ, ಅಯ್ಯೋ, ಉಳ್ದಿದ್ ಮೆಕ್ಕಿ ತನಿ ಅದಾವ.
ಹಾ ಮತ್ತ ಏ ಒಂದ್ ಸ್ವಲ್ಪ ಮೆಚ್ಚಾದ ಹೋಗಿ ಬರ್ನ.
ಏ ಈಗ್ಯಾಕ ಒತ್ತಾಟಿ ಚಾಯ್ ಸಿಗನ್ ಮನಿಗೆ ಹೋಗೋಣ ಹೇಳ.
ಕುಂದ್ರಲಾಕ ಸುಮ್ ಕುಂದ್ರಲಾಕ ಹೋಗೋಣಲ್ಲ ನಾ ನಿನಗ.
ಬರಾಕ ಬ್ಯಾಡ ನಡಿಪಾ, ಬಿಸಿಲ್ ಐತಿ, ಮ್ಯಾಗ ಬಿಸಿಲ್ ಬಡಿತೈತಿ.
ಶರಣಿ, ನೀ ವರ್ಷ ಚೇಂಜಿಂಗ್ ಕಾಣತಿ ನೋಡು, ಬೇರೆ ಬೇರೆ.
ಹ, ಏ ಬಿಡ, ಹೊಲಕ್ ಬರಾನ ಹೆಂಗ್ ಕಾಣಿಸ್ತೀನಿ ನಿನಗ್.
ಅಂದ್ರು ಹೊಲಕ್ ಬರಲ್ಲ ನನಗ ತಲಿ ಒಳಗೊಂದ್ ಬ್ಯಾರೆನೇ ಬರ್ತೈತಿ ನೋಡು.
ಏನ?
ಅಂದ್ರ ಹೊಲ್ದಾಗ ಮತ್ತೆ ಏನೇನು ಬಿತ್ತೋದು, ಏನ್ ಬ್ಯಾರೆ ಬೇರೆ ತರ ಬಿತ್ತಬೇಕು ಅನ್ನೋದು ತಲ್ಯಾಗ ಬರ್ತೈತಿ ನನಗ.
ಬಿತ್ತೋದ್ ಹೇಳಾತ್ಯಾ ನೀ? ನನಗೆ ಹೇಳಾತೈತ್ ಮಾಡೀನ್ ಬಿಡು. ಇವ ಬಿಸಿಲಾಗ ನಡ್ಸ್ಕೋತೆ ತಂದೆಲ್ಲ ನನಗ ನೀ.
ಹೊತ್ಕೊಂಡ್ ತರ್ತಿದ್ದೀನಿ ನೋಡ ನಿನಗ ನಾ.
ಮತ್ತ ಅಲ್ಲಾರ ಹೇಳ್ಬೇಕಿಲ್ಲ, ಇಲ್ಲಿ ಬರ್ಲಾನ ಹೇಳತೇನ?
ಅದು ಹೋಲ್ ಬಿಡು, ದಿನಾ ಸಂತಿ ತರನಾದ್ರ ಸಂತಿದ ಸ್ಟೋರಿ ಕತಿ ಮಾಡಿ ಹೇಳ್ತಿದ್ದಿ. ಸಂತಿದ ಏನ್ ಹೇಳೋವಲ್ಲಿಲ್ಲ, ಏನೇನ್ ತಂದಿ ಹೇಳೋಣ ಸಂತಿ?
ಏನ್ ತರ್ಲಿ? 50 ರೂಪಾಯಿ ಕೊಟ್ಟಿದಿ, 10 ರೂಪಾಯಿ ಬದ್ನಿಕಾಯಿ ತಗೊಂಡೆ, 10 ರೂಪಾಯಿ ಬೆಂಡೆಕಾಯಿ ತಗೊಂಡೆ, ಮತ್ತ 10 ರೂಪಾಯಿ ಬಟಾಟಿ ತಗೊಂಡೆ, 10 ರೂಪಾಯಿ ನುಗ್ಗಿಕಾಯಿ ತಗೊಂಡೆ.
ಹಾ. ಹ್ಮ್. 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 ಇನ್ನ 10 ರೂಪಾಯಿ ಏನ್ ಮಾಡ್ದಿ?
ತಂದಿನಲ್ಲ.
ಏನ್?
ಗಂಟೆ ಇದು ತೆಂಗಿನಕಾಯಿ.
ಹಾ ಹಾ, ಅದು ತಂದೇನ?
ಹಾ ಮತ್ತ.
ಅದು ಮ್ಯಾಲೆ ಇಟ್ಕೊಂಡು ಕೂತಿದ್ರೆ ಯಾಕೆ ಬಿಸಿಯಾಗ ಕುಂದ್ರಲಿಲ್ಲ ಅದು?
ಏ ಇಲ್ಲ, ಆ ಕೈಯಾಗ ಹಿಡ್ದಿಲ್ಲ, ನೆನಪೇ ಇಲ್ಲ ನನಗ್ ಚೀಲ ಹಾಕೊಳ್ಳೋದು.
ಅದು ಹೋಲ್ ಬಿಡು ಶರಣಿ, ಎಮ್ಮಿ ತಗೊಂಡ್ ನಾವಂತ.
ಹ್ಮ್. ಎದಕ್ಕ ಎಮ್ಮಿ?
ಹೊಲದಾಗ ಹುಲ್ಲು ಭಾಳ ಆಗೈತಿ, ಆಳು ಹಚ್ಚಿದ್ರ ಪಗಾರ ಕೊಡ್ಬೇಕಾಕೈತಿ ಅವ್ರಿಗೆ.
ಹಾ.
ತಂದಿವಿ ಅಂದ್ರ ಈ ಕಡೆ ಎಮ್ಮಿದು ಹುಲ್ಲು ತಿಂದಂಗ ಆಕೈತಿ ಎಮ್ಮಿ.
ಹಾ.
ಅದ್ರದ್ದು ಹಾಲ, ತುಪ್ಪ, ಮೊಸರ, ಮಜ್ಜಿಗೆ ಇವೆಲ್ಲ ತೆಗೆದು ಮಾರ್ದಿವಿ ಅಂದ್ರ ಅದ್ರದ್ದು ರೊಕ್ಕ ಬರ್ತೈತೆ.
ಹಾ.
ಮತ್ತೆ ಎಲ್ಲ ಮಾರಿ ಮತ್ತೆ ಇದು ತರೋದು ಮತ್ತೊಂದ್ ಎಮ್ಮಿ.
ಹಾ. ಹಾ.
ಹಂಗ ಅದನ್ನು ಮಾಡೋದು ಮಾಡಿ ಮತ್ತೆ ಸೇಮ್ ಟು you ಹೇಳಿದಿಲ್ಲ, ಹಂಗೆ ಮಾಡಿಬಿಡೋದು ಮತ್ತು.
ಹಾ. ಹಾ ಹಾ. ಮತ್ ಸೇಮ್ ಹಂಗೆ.
ಹಾ, ಅದ್ರಾಗ ಹಾಲಿನ ಡೈರಿ ಒಂದ್ ಇಡೋಣ.
ಹ್ಮ್.
ದಿನ ಅದ್ರದ್ದು ವ್ಯಾಪಾರ, ಇದ್ರದ್ದು ವ್ಯಾಪಾರ, ಇದ್ರದ್ದು ವ್ಯಾಪಾರ. ಹೆಂಗೈತಿ ನನ್ನ ಪ್ಲಾನ?
ಏ ನಿನ್ ಪ್ಲಾನ್ ಚಲೋ ಐತೆ.
ಹಾ.
ಏ ರೀ, ಹೆಂಗಾದ್ರ ನಮ್ಮವ್ವ ಇಲ್ಲೇ ಆತಾಳ.
ಹಾ.
ಆಕಿಗಿಟ್ಟ ಹಾಲ, ತುಪ್ಪ, ಮೊಸರ ಒಯ್ದ್ ಕುಡ್ಲಾಕ ಆತೈತಿ ಹೇಳ, ತಗೊಳೋನ್ ಹೇಳಿ, ಎಮ್ಮಿ ಚಲೋ ಆತೈತಿ.
ಏಯ್ 34,000 ರೂಪಾಯಿ ಖರ್ಚು ಮಾಡಿ ನಾ ಎಮ್ಮಿ ತರೋದು, ನಿಮ್ಮ ಅವ್ವ ನಿಮ್ಮಪ್ಪ ಏನ್ ಎಬ್ಸಿ ಆಟ ಇದು ಸಣ್ಣಗೆ.
ಇರ್ಲಿ ಹೇಳ, ನಿಮ್ಮ ಅತ್ತಿ ಮಾವ ಆತಾರ ಅವ್ರು.
ಏನ್ ಇರ್ಲಿ ಹೇಳು, ಹೊಲದಾಗ ಬಂದಿನ ಭಾಳ ಆವಾಜ್ ಮಾಡಿ ಮಾತಾಡಬೇಡ ನೀ.
ಯಾಕ?
ಏನ?
ನಮ್ಮವ್ವ ಕುಡಕ್ನೆ ನಾ ಒಯ್ದ ಇದೆ.
ಏ ಆಗೋದಿಲ್ಲ.
ಅಯ್ಯ, ನಮ್ಮವ್ವ ಕೊಟ್ರೆ ಏನಾತೈತಿ ನಿನಗ? ಹಾಲ ಎಷ್ಟೋ ಕಾಲ ಚೆಲ್ತಿ, ಮೊಸರ ಸ್ವಲ್ಪ ಬೀಳೋಟಿಗೆ ನಾಲ್ಗಿಲೆ ನಕ್ತಿ, ಮಜ್ಜಿಗಿರ ಹೊಳ್ಳಿ ಎಮ್ಮಿಗೆ ಕುಡ್ಸ್ಲಕ್ ನಿಂದಿರ್ತಿ, ತುಪ್ಪ ಕಾಸೋಟಿಗೆ ಉಕ್ಕಿ ಚಲ್ ಹೋತೈತಿ. ಜರ ನಮ್ಮವ್ವ ಕೊಟ್ರೆ ಏನಾತೈತಿ ನಿನಗ?
ಹಾ ಕೊಡ್ತಿ ಕೊಡ್ತಿ, ನಿಮ್ಮವ್ವ ನಿಮ್ಮ ಅಪ್ಪ ಇಲ್ಲಿ ತಂದು ಕೊಟ್ಟಾರ ನೋಡ್ ನಿನಗಿಲ್ಲಿ.
ನಮ್ಮವ್ವ ನಮ್ಮ ಅಪ್ಪ ತಂದು ಕುಡ್ಲಿ ಬಿಡ್ಲಿ, ನಾ ಕುಡಿಯಕಂದ್ರ ಕುಡಿಯಕ್ಕೆ.
ಏ ನನ್ನ ಎಮ್ಮಿ ಹಾಲ ತುಪ್ಪ ಒಂದ್ ಹಣಿನೂ ಹೊರಗೆ ಕೊಡಂಗಿಲ್ಲ.
ಎದಕ್ ಕೊಡೋದಿಲ್ಲ? ನಂದು ಅಧಿಕಾರ ಐತಿ ಅದ್ರ ಒಳಗ.
ನನ್ನ ಏ ಯಾರ್ದ ಅಧಿಕಾರ? ನಿನ್ನ ಯಜ್ಞ ಅಂದ್ರ ನೋಡು ಮತ್ತ.
ನೀ ನಾನು ಎತ್ತಂದ್ರ ನೋಡ ಮತ್ತೆ ಹೇಳತ್ತೀನಿ ನೀನು.
ಸುಮ್ಮನೆ ತಲಿ ನನ್ನ ನನ್ನ ಎಮ್ಮಿ
ಹ್ಮ್.
ನನ್ನ ಮಾತ.
ನಾ ಕುಡಿಯಕಂದ್ರ ಕುಡಿಯಕ್ ನೋಡ ನಮ್ಮ ಅವ್ಗ.
ಏನ ಬಾಳ ಹೇಳ್ಬೇಕು ಅಂದ್ರ ಏನ್ ಅಂಜಿಕೆ ಹಾಕ್ಲತ್ತ ಏನ ನನಗ್?
ನಾ ಕುಡಿಯಕಂದ್ರ ಕುಡಿಯಕ್ ನಮ್ಮ ಅವ್ಗ.
ಏ ಕುಡಿಯಕ ಹೋಗ್ ಹೋಗ್, ಎಮ್ಮಿ ನಂದೈತದು.
ಏನ ಹೆಂಡ ಕಸ ಮಾಡಕ್ನ, ಎಮ್ಮೆ ಹಿಂಡಕ್ನ, ಹಾಲು ಒಯ್ದು ಕಾಸಿಕ್ನ, ನಾ ಎಲ್ಲಾ ಮಾಡಕ್ನ.
ಹಾ ಹಾ
ನೀ ಏನ್ ಮಾಡ್ತಿ? ಒಂದ್ ಕಸ ಸಕಟ್ ಹುಡುಗಲ್ಲ ಅಲ್ಲಿದ.
ನನಗ್ ಒಂದ್ ಹಣಿ ಸಗಡ ಮುಟ್ಟಿ ಕೊಡಂಗಿಲ್ಲ ನಿನಗ ಸಗಡ ಮುಟ್ಟಿ ಕೊಡೋಲ್ಲ ಎಮ್ಮಿದಿಂದ. ಮತ್ತ ನಂದ ನಿಂದ ಇವತ್ತು ಬ್ಯಾರೆನೇ ಹಾಕದ್ ನೋಡ ಆಟ.
ಏನ್ ಬ್ಯಾರೆ ಆತೈತಿ ನಿಂದು? ಬ್ಯಾರೆನೇ ಆತೈತಿ.
ನೀ ಮೈ ಮೇಲೆ ಬರಾಕ್ ಹೋಗ್ಬೇಡ, ಕೈಯ ಪೈಯ ಮಾಡಿ ಕಿಶಿಂದ.
ನಾ ಹೇಳತ್ತಿ ನೋಡ, ನಮ್ಮ ಅವ್ವ ಕುಡಿಯಕಂದ್ರ ಕುಡಿಯಕ, ನಾ ನನ್ ಕೈಲಿ ಹೊಡ್ಸ್ಕೋಬೇಡ ನೀ ಹೇಳತ್ತಿ ನಿಂಗೆ.
ಏನ್ ಹೇಳತ್ತೆ? ಬಟ್ ಗಿಟ್ ಮಾತಾಡಿದ ನೋಡ್ ನೀನ್ ಮತ್ತ. ಏನ್ ಸಣ್ಣಗೆ?
ನೀ ನನಗೆ ಹೊಡ್ತಿ, ನೀ ನನಗೆ ಹೊಡ್ತಿ, ನನಗೆ ಹೊಡ್ತೀನಿ, ನೀ ನನಗೆ ಹೊಡ್ತಿ.
ಏ
ನಮ್ಮ ಅವ್ವ ಸೀದಾ ಕೊಡ್ಬೇಕಂದ್ರ ಕೊಡ್ಬೇಕ.
ಏ ನಿನ್ನವ್ರ ಎಮ್ಮಿ ನಂದೈತೆ.
ನೀ ನಮ್ಮ ಅವ್ವ ಕೊಡ್ತಿ ಅನ್ನೋ ತರ ಬಿಡೋದಿಲ್ಲ, ಬಿಡೋದಿಲ್ಲ. ಕೊಡ್ತಿಲ್ಲ ನಮ್ಮ ಅವ್ಗ, ಕೊಡ್ತಿಲ್ಲ, ಕೊಡ್ತಿಲ್ಲ ಹೇಳ. ನೀನ್ ಹಿಂಗ ಅಂದ್ರ ಬಗ್ಗೆ ಹೇಳೋದಿಲ್ಲ. ಆ ಗೌಡನ್ ಬಲ ಐತಿ ನಿನಗ. ನಡಿ ಯಾ.
ನಡಿಯ, ಯಾವ ಮಗನ ಬಲ್ಲಿ ಒಯ್ತಿ ನೋಡ್ತೀನಿ ಇವತ್ತು.
ನಡಿ.
ಏನೇ ಕಾಲ್ ಇವತ್ತು.
ನಡಿ.
ಅಲ್ಲ, ಏನ್ ತಾಯಿಗೆ ಇದ್ರ ಮೇಲೆ ಕಾಲ್ ಹಿಡಿತೀರೇನು?
ಹೌದು, ಮತ್ತ ನಮ್ಮ ಅವ್ಗ ಬೇಕಂದ್ರ ಬೇಕ.
ಯಾವಂದ್ ಕಲ್ತೀನಿ, ಯಾವಂದ್ ಕಲ್ತೀನಿ ನೋಡ್ತೀನಿ ಇವತ್ತು.
ನೀ ನಡಿ, ನನ್ ಮೊದಲ್ ನಡಿ ನೀ.
ಇನ್ನು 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 ನನಗ ನಿನಗ ತಿಂಡಿ ಬಿತ್ತೀನಿ ಎಮ್ಮಿ ಕಾಲಾಗಿಲ್ಲ. ಒಂದಿಟ್ಟು ಇಟ್ಟು ಹೆಂಡಿ ಹೆಂಡಿ ಸಗಡ ಮನಿ ಸಾರ್ಸಲ ಕೊಡು ಅಂದ್ರೆ ಕೊಡೋ ಮಗ ಅಲ್ಲ ಇನ್ನು ನೋಡತೈತ್ ನೀ.
ನೋಡ, ಬಾಸಿಟ್ ತರ್ಸ್ಬೇಡ ನನಗ, ಮಸ್ತ್ ಕೆರ್ಸ್ಬೇಡ BP.
ನಾ ಸುಮ್ಮ ನಡಿ, ಏನು ಮಾತಾಡಲ್ಲ, ಗೌಡನ್ ಬಲ್ಲಿ ಹೋಗೋಣ ಬಾ.
ನಡಿ, ಹೋಯ್ತೀನಿ ನೀನು ಗೌಡನ್ ಬರ್ಲಿ.
ನಮಸ್ಕಾರ ರೀ ಗೌಡ್ರ. ಅದು ನಮ್ ಹೊಲ್ದ ಏನ್ ಮಾಡಿದ್ರಿ ಸೀಮಿದ್ರಿ?
ಅಲ್ಲೋ, ನಿಮ್ಮ ಹತ್ತು ಸೀಮಿ ನಾನೇನ್ ಮಾಡಿ? ನೀವು ಇಬ್ರು ಕೂಡಿ ಬಂದಾಗ ಅದು ನ್ಯಾಯ ಬಗೆಹರಿಸ್ತಪ್ಪ. ನೀವು ಮ್ಯಾಲ ಮೇಲೆ ಹೇಳೋದು ನಾ ಏನ್ ಮಾಡಿ?
ಅಲ್ರಿ ಗೌಡ್ರ, ನಾವ್ ಬಂದ್ ಹೋಗಿಲ್ರಿ ನಿಮ್ ಅಂತ್ಯಾಕ?
ಆಯ್ತಪ್ಪ, ಅವ ಬಂದ್ ಹೋಗ್ಯಾನು. ಅವನು ಸೀಮ್ಯಾಗ ನೀ ಹೋಗಿದ್ದತ್ತಲ್ಲ.
ಏ ನಾ ಹೋಗಿಲ್ರಿಪ್ಪ.
ಮತ್ತ ಅವ ಹೇಳಕತ್ತಾನಲ್ಲ.
ಹಂಗಾದ್ರ ಕರ್ರಿ ಅವನಿಗೆ.
ಹಾ, ದೊಡ್ಡ ಶಾಣೆನೇ ಇದ್ದೀರಿ, ಅವ್ನ ಕರ್ಲಿಕ್ಕೆ ನಾ ಹೋಗ್ಬೇಕನ?
ಅಲ್ರಿ ಗೌಡ್ರ, ನಿಮ್ಮಂತವ್ರ ನ್ಯಾಯ ಮಾಡ್ಲಾರ್ದೆ ಮತ್ತೆ ಎಲ್ಲಿ ಹೋಗುನ್ರಿ ನಾವು?
ನಮಸ್ಕಾರ ಗೌಡ್ರ.
ನಮಸ್ಕಾರ, ಬರ್ರಿ. ನಿಮ್ಮ ಕಿತಾಪತಿ ಎದ್ದು ಹೋಗ್ಯದಲ್ಲ.
ಈ ಮಗ ಏನ್ರಿ ಹಿಂಗ ಬಂದಾನಲ್ಲ?
ನ್ಯಾಯ ಐತಿ ನಮ್ದು ಹೊಲ್ದು.
ನಿಮ್ಮ ಹೊಲದ ನ್ಯಾಯ?
ಹಾ.
ಈ ಮಗನ್ ನ್ಯಾಯ ಏನ್ ಮಾಡ್ತೀರಿ ಗೌಡ್ರ? ಮೊನ್ನೆ ನಿಮ್ಮ ಮಗನಾಗಿ ಹೊಲ್ದವ್ರು ಆಡ ತುಡುಗ್ ಮಾಡ್ಯಾನಿವ. ಇವ್ನ ನ್ಯಾಯ ನೀವು ಮಾಡ್ತೀನಿ ಅಂತೀರಲ್ಲ.
ಅದ್ ಹೆಂಗ?
ಏ ಕೆಟ್ಟ ತುಡುಗನ್ರಿ ಇವ ಮಗ.
ನೋಡ್ರಿ ಗೌಡ್ರ, ಏನ್ ನೋಡ್ದಂಗೆ ಹೇಳ್ತಾನ್ರಿ ಮಗ. ನಮ್ ತಮ್ಮನ ಆಡ್ರಿ ಅದು, ನಾ ಸ್ವತಃ ಮಾಡಿ ಇದೀನ್ರಿ.
ಅಲ್ರಿ, ಸ್ವತಃ ಮಾಡಿ ಒಯ್ದಾನತ್ತಾನ. ಮತ್ತ ಅವ್ರ ತಮ್ಮ ಊರೆಲ್ಲ ಯಾಕೆ ಹೇಳ್ತಾನ್ರಿ? ಈ ಮಗ ತುಡುಗದಾನತ್ತೇಳಿ ಹೇಳ್ತಿರ್ಬೇಕಲ್ರಿ. ಮತ್ ಹೊಲದ ಸೀಮಿ ನ್ಯಾಯ ಎತ್ ಬಂದಾನತ್ತ.
ನೀವು ಏನ್ರಿ ಗೌಡ್ರ ಇಂಥವ್ರು ನ್ಯಾಯ ಮಾಡ್ತಿರಲ್ಲ, ನಿಮ್ಮ ಡಿಮಾಂಡ್ ಏನು ನೀವೇನು ತಿಳಿಯಲ್ಲ, ನಿಮ್ಗ ತಿಳಿಯಲ್ಲ. ಮೊದಲೇ ಗೌಡ್ರ ಹಾಕೊಂತಿನ ಕೋಳಿ ಹಂಗ ಅದಾರ.
ಅಲ್ಲ ಮಗನ.
ಈಗ ಇಲ್ರಿ ಮಾತಿಗೆ ಅಂದ್ನಿ, ನಿಮ್ಮ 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 ಡಿಮಾಂಡ್ ಖರಾಬ್ ಆಗ್ಬಾರ್ದ್ರಿ ಈ ಗೌಡ್ರ.
ಹಾ ಮತ್ತೆ ಅದು ಗೊತ್ತಲ್ಲ.
ಹಾ ರೀ, ಹೋಗ್ ಹೋಗು ಹೋಗು ಮಗನ ಹೋಗು, ಆ ಆಡ ತಂದು ಕೊಡು, ನಿಮ್ಮ ತಮ್ಮ ಹೊಯ್ಕೊಲತ್ತೆ ನಿನ್ನ ಹೆಸರು ಮ್ಯಾಗ.
ನ್ಯಾಯ ಮಾಡ್ತಾರ ಬರ್ತೇವೆ ನಾವು. ಆಯ್ತು ಆಯ್ತು, ಹೋಗ್ತೀನಿ ನೋಡ್ರಿ.
ಅಲ್ರಿ ಗೌಡ್ರ, ಚಲೋ ಚಲೋ ನ್ಯಾಯ ಮಾಡದ್ ಬಿಟ್ಟು ಇಂಥ ಪಿಕ್ಚರ್ಕ್ ನ್ಯಾಯ ಮಾಡ್ಲತ್ತೀರಿ. ನಿಮ್ಮ ಡಿಮಾಂಡ್ ಏನ್ರಿ, ನಿಮ್ಮ ಮಾತೇನು ಎಲ್ಲ ಬಗೆಹರಿಸ್ತೀರಿ. ಇಂಥ ಚಿಲ್ಲಕ್ ನ್ಯಾಯ ಮಾಡ್ತೀರೇನ್ರಿ ನೀವು? ಅವ್ರು ಏನ್ರಿ ಅಂದ್ರ ನಿಮ್ಮ ತಳಸೇ ಬಿಡ್ತೀನಿ
ಹಾ ಇದ್ಯಾಂಗೋ ಇದು?
ಅವ್ರಿಗ್ರಿ.
ಹ್ಞೂ ಮತ್ತೆ ಅದೇ ಅತ್ತಲ್ಲ.
ನಾ ಅದೀನಿ ಅದಕ್ರಿ, ನೀವು ಒಟ್ಟೆ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹಾ ಹಾ ಅದು ಅತ್ತಲ್ಲ.
ಶರಣಪ್ಪ ಶರಣ ಹಿಂಗ್ ಬರ್ಲತ್ತಾರಲ್ರಿ.
ಯಾರವರು?
ಶರಣಪ್ಪ ಶರಣವ್ರಿ ಜಗಳಾಡ್ಕೋತೆ ಬರ್ಲತ್ತೇವಲ್ಲ ಅಟು.
ಏನ ಏನು ನಮ್ಮ ನ್ಯಾಯ ಮಾಡಿ ಮಾಡಿ ಸಾಕಾಗ್ಯದ್ರು ನಿಮ್ಮ.
ನೀವು ಸುಮ್ ಕುಂದ್ರಿ, ಬರ್ಲಿ ಅವ್ರು. ಏ ಈ ಕಡೆ ಬರ್ಲತ್ತಾರ್ರಿ ಗೌಡ್ರ.
ಹಿಂಗ ಬರ್ರಿ ಬರ್ರಿ ಬರ್ರಿ.
ಹಾಂ ರೀ ಗೌಡ್ರ, ಇವತ್ತು ಶರಣವ್ ಬಿಡಲ್ರಿ ನಾ.
ಹಾ ಯಾಕೋ
ನಮ್ಮ ಹೊಲ್ದಾನ ಹತ್ತಿ ಕಟ್ಗಿ ತುಳು ಮಾಡ್ಕೊಂಡು ಹೋಗ್ಯಾಳ್ರಿ. ಆ ಕಟ್ಗಿ ತಂದು ಕೊಡತನ ಹೊಡಿತೀನಿ ರೀ. ಅದು ನೀವು ಪರ್ಮಿಷನ್ ಕೊಟ್ರ.
ರಸಕನ ಏನ ಸಾತಾರಂದ್ರು?
ಸಾಯಂಗ್ ಯಾಕೆ ಹೊಡಿಲ್ರಿ ನಾ?
ಹ್ಞೂ ಮತ್ತೆ
ನೀವು ಮುಂದೆ ಇರ್ತೀರಲ್ಲ,
ಅಂದ್ರೆ ನನಗೆ ತೊಗೊಂಡು ಮುಂದೆ ಹೊಡೆವ ನೀ?
ನೀವು ಬರೇ ನೋಡ್ರಿ, ನೀವು ಬರ್ಲಿ ಬರ್ಲ್ರಿ.
ಹ್ಞೂ
ನಡಿ ಜಿಟ್ಟಿ, ಗೌಡ್ರು ಹೊರಗೆ ಕೂತಾರ, ನೀ ಸೀದಾ ಮಾತಾಡ.
ಇದ ಮಾತಾಡ ಬಾಯಾಗ ಮತ್ತೆ ಹೇಳ್ತೀನಿ ನೋಡಿ ನಿನಗೆ, ನಾ ಮೊಳಕಾಯಿ ಹಾಕಿ ಹೊಡಿತೀನಿ
ಏನ
ಏ ಸಾಕಾಸರು ಯಾಕ?
ಮತ್ತೆ. ಏನ್ ಸಾಕೋತ್ರಿ ಗೌಡ್ರ, ನಿಮ್ಮ ಮನ್ಯಾಗ ಇಂಥದೇ ಇರ್ತೇನ್ರಿ ನ್ಯಾಯ ರೀ?
ಹಾ ನಮ್ಮ ಮನ್ಯಾಗ ಹಂಗೋ ಈ ಮತ್ತೆ ಈಗ ನನ್ನ ಕಡೆ ಬರ್ಲಕತ್ತಾರ ನ್ಯಾಯ ಏನಾಗ್ಯದ? ಏನ್
ಅಲ್ರಿ, ನಿಮ್ಮ ಮನ್ಯಾನ ಹೆಣ್ಮಕ್ಳು ಎದಿ ಮೇಲೆ ಕಾಲಿಟ್ಟು ಹೊಡಿತಾರೇನ್ರಿ ನಿಮಗೆ? ಅಂದ್ರೆ ಯಾರ್ರಿ?
ಯಾರು ತಪ್ಪಾತದ?
ಎದಿ ಮ್ಯಾಗಿನ ಕಾಲಿಟ್ಟು ಹೊಡ್ದಾಳ ಅಲ್ಲೋ.
ಹಾ ಮತ್ರಿ, ಹಾ ಮತ್ರಿ.
ಏ ಬಾಯಿ, ನಿನಗರಿ ತಿಳಿತದರ? ಗಂಡ ಅದಾನ, ಎತ್ತೇರಿ ಗಂಡ ಅದಾನ, ಎದಿ ಮ್ಯಾಗ ಕಾಲಿಟ್ಟು ಹೊಡೆದಿತ್ತ
ಯಾಕ್ರಿ? ಹಾ
ಅಲ್ರಿ ಗೌಡ್ರ, ಎದಿ ಮೇಲೆ ಕಾಲ ಯಾರ್ ಸತಿ ಹುಕ್ ಹುಕ್ ಮಾಡ್ದೇನ್ರಿ, ಬಿಡವಲಾಗ್ಯಾಡ್ರಿ ಇಲ್ಲಿ ನನಗ.
ಹಂಗ ಕೊಲ ಕೇಳು, ಹ್ಯಾಂಗ ಬಿಟ್ಟಾಳಕಿ?
ಹಾ ಮತ್ರಿ, ನೀವ್ ಇರೋಡಿಗೆ ಬರ್ತಿದ್ರಿ ಇಲ್ಲಿ ನನಗ ಹತ್ ಸಲಾಕ್ರಿ.
ಅಲ್ಲವಾ ಬಾಯಿ, ನಿನಗರಿ ತಿಳಿತದ್ರ? ಎದಿ ಮ್ಯಾಗ ಕಾಲಿಟ್ಟು ಹೊಡೆದಿದೆ.
ಹಾ
ನಾನು ಹೇಳ್ತೀನಿ ಚಲೋ ಅಲ್ಲ, ನಾ ಎದಿ ಮ್ಯಾಗ ಕಾಲಿಡ್ತಾಳಕಿ.
ಹಂಗಾದ್ರೆ ಇವನಿಗೂ ತಲಿ ಮೇಲೆ ಕಾಲಿಡೋದಿತ್ತೇನು?
ಏ
ಇಲ್ಲ ಮಾತಿಗೆ ಹೇಳದ್ನ ನೀನೇನು ಹುಚ್ಚದಿ?
ಹಾ ಹೌದು ಮತ್ರಿ, ನನ್ ಮಾತ್ ಕೇಳಿಕಂದ್ರ ಹಂಗೆ ಮಾಡಾಕಿ, ಎದಿ ಮ್ಯಾಗೂ ಇಡಾಕಿ ಕುದ್ಗಿ ಮ್ಯಾಲೂ ಇಡಾಕಿ ನಾ.
ಅದು ಹೋಲಿ ಬಿಡು, ಜಗಳಾಡಿರಿ ಅದ್ರ ಸಲುವಾಗಿ ಅದು ಬೇಕಾಗ್ಯದ.
ಕೇಳ್ರಿ ಅವನಿಗೆ.
ನಾ ಗೌಡ್ರಿ ಕೇಳತ್ತೀನಿ, ನಿಂದೇನು?
ಏ ಅರೇವನಿ ನಾನೇ ಗೌಡ್ರ ನಾನು ಕಟ್ಟೆ.
ಆ ಕಡೆ ಗೌಡ್ರು ನಾವ್ ಇಲ್ಲಾರ್ದ ಗೌಡ್ರು ಹರಿ ಏನ್ರ ಮಾಡು, ನನಗ್ ಬೇಕಾಗಿಲ್ಲ ಅದು.
ಹಾ
ನಾವ್ ಎದಕ್ ಬಂದಿಲ್ಲ ಗೌಡ್ರು ಮಾತಾಡ್ಸಾಕ?
ಏ ಮಾತಾಡ್ಸೋ. ಮೊನ್ನೆ ನಮ್ಮ ಹೊಲ್ದಾನ ಹತ್ತಿ ಕಟ್ಟಿಗೆ ಎದಕ್ಕೆ ಒಯ್ದಿದ್ದೇವ?
ಹಾ ಅದು ಬೇಕಾಗಿತ್ತು ವಿಷಯ, ಮಾತಾಡ್ರಿ ನೀವು.
ಹಾ ಹತ್ತಿ ಕಟ್ಟಿಗೆ ಎದ್ರ ಸಲುವಾಗಿ ಒಯ್ದಿ? ಏ ಸರಿ ಅವ್ರೆ, ನಿನ್ನ ಎದಿ ಮ್ಯಾಗ ಕಾಲಿಟ್ಟಾಗ ನಾನು ಎದಿ ಮ್ಯಾಗ ಇರ್ತಾಳೇನು?
ಯಾ ಹತ್ತಿ ಕಟ್ಟಿಗೆ ಒಯ್ದೇನ್ರಿ?
ನೋಡ್ಲ ಒಂದ್ ಸತಿ ಕೆಳಕ್ ನೋಡ್ಲ.
ಹಾ ಹಾ ಹತ್ತಿ ಕಟ್ಟಿಗೆ ಎದ್ರ ಸಲುವಾಗಿ ಒಯ್ದಿ?
ಹಾ ಏನ್ರಿ? ಯಾವಾಗ ಒಯ್ದೇನ್ರಿ?
ಗೌಡ್ರ ಹೇಳ್ರಿ.
ಯಾವಾಗ ಒಯ್ದೇನ್ರಿ?
ಮಾನ್ಯ ಮಾನ್ಯ ಕಟ್ಕೊಂಡ್ ಬಂದಾರ, ಫೋಟೋ ಹೊಡೆದಿನಿ ಫೋಟೋ.
ಯಾವಾಗ ಮನೆ? ಏನ್ ಪ್ರೂಫ್ ಐತಿ?
Oh my god.
ಆದ್ರೆ ನೀ ಬಾಗಿದಿ ಮಾರಿ ಕಾಣಿಸಿದ ಅದಕ್ಕೆ ಬಿಡ್ಲತ್ತೀನಿ, ಇಲ್ಲ ತೋರ್ಸೇ ಬಿಡವನ.
ಮಾರಿ ಕಾಣಿಸ್ಲಿಲ್ಲ?
ಹಾ
ಬ್ಯಾರೆಕಿದ್ರ ನನ್ನ ಹೆಸರು ಹೇಳಿದ್ರ ನೀ
ನೀನೇ ಅದಿ ಇದೇ.
ಸೀರೆ ಎಂತದಿತ್ತು?
ನೋಡದು. ಇವತ್ತರ ಹುಟ್ಟಿನ ಮದ್ವೆ ಸೀರೆ
ಮದ್ವೆನ್ ಸೀರೆ ಇತ್ತು. ಯಾರ್ದಾರ ಮಾಡಿ ಅಬ್ರು ಕಳದಿ.
ಅಂತ ಅಂತನ್ ಬಲ್ ತಂದಿ ನೀ ನಾಯಕ, ನೀ ಒಬ್ರು ಕಳಿಲಕ
ಏ ಸುಮ್ ಕುಂದ್ರಲಿ ನೀ. ಗೌಡ್ರ ಹೇಳ್ರಿ, ನ್ಯಾಯ ಮಾಡ್ರಿ.
ಮಾಡ್ರಿ ಗೌಡ್ರ ನಾಯ.
ಹ್ಯಾಂಗೋ ನ್ಯಾಯ ನೀವೇ ಬಡಿದಾಡಕತ್ತೀರಿ ಇಲ್ಲಿ.
ಆಕಿ ಹೆಂಗ್ ಮಾಡ್ಯಾಳ ನಿಮ್ಗೆ ತೋರಿಸ್ತೀನಿ, ಬೇಕಾದ್ರೆ ಮನ್ಕೋರಿ ಇಲ್ಲಿ ಎದಿ ಮೇಲೆ ಕಾಲಿಟ್ಟ.
ಏ ಕೆಸಬಾಯಿ ಗೌಡ್ರಾರು ಅವ್ರೇನ್ ಪ್ಲಾಸ್ಟಿಕ್ ಹೈಸೋದು ಮಾಡಿ ನಾನು?
ಏ ಮತ್ ಗೌಡ್ರ ಇದ್ರ ನ್ಯಾಯ ಹರಿ ಕರೆಕ್ಟ್ ಆಗ್ಬೇಕಿಲ್ಲ ಅದು ನ್ಯಾಯ.
ನೋಡಪ್ಪ ಈ ಜಗದ ಹೆಂಗೋ
ಏ
ಮಾಡ್ರಿ ನೀವು ನ್ಯಾಯ ಮಾಡ್ರಿ ಗೌಡ್ರ.
ಅಲ್ಲೋ ಹಿಂಗ ಮಾತಾಡಿದ್ರ ನಿಮ್ಮ ನ್ಯಾಯ ನಾ ಹೆಂಗ ಅರ್ಸ್ಬೇಕು? ನನಗ್ ತೆಳಗ್ ಮನ್ಕೋ, ನಾ ಕಾಲ್ ಇಡ್ತೇನಂತ ನಿಮ್ಮ
ಈಗ ಮನ್ಕೋರಿ ನೋಡ್ರಿ, ಮತ್ತೆ ಇಟ್ಟು ತೋರಿಸ್ತೀನಿ ನಾ.
ನೋಡು.
ಹುಚ್ಚಿದೇನ್ ಶಾಣೆಗೆ ಓ ಮಗನ, ಗೌಡ್ರಿಗೆ ಎದಿ ಮ್ಯಾಗ ಕಾಲಿಟ್ಟು ತೋರಿಸಿ ನ್ಯಾಯ ಮಾಡ್ತಿ. ಅಂತಿಂತವು ಏನೇನೋ ಆತವ, ಅವೆಲ್ಲ ತೋರಿಸಿ ಮಾಡ್ತಾರೆ ನಮ್ಮ ಮಗನ. ಎಷ್ಟು ಚಂದ ಹೇಳ್ತಿ ಕುಡಂದ ಠಳ್ಳತ್ ಬಾಯಿ ಮ್ಯಾಗ.
ನಮ್ಮ ನ್ಯಾಯ ಹಂಗೆಪ್ಪ, ಗಂಡ ಹೆಂಡತಿ ನಾವ್ ಇಬ್ರು ಹಂಗೆ ಜಗಳತ್ತೀವಿ ಯಾಕ?
ಹಾ ಹೌದಾ?
ಅದು ಹೋಗ್ಲಿ ಬಿಡು ಶರಣವ, ಜಗಳ್ರಿ ಎದ್ರ ಸಲುವಾಗಿ ಬಂದದ?
ಎದ್ರ ಸಲಂದ ಅಂದ್ರ ನಮ್ಮ ಹೋಗಿ ಏನೋ ಕುಡ್ಲಾಕ್ ಹೋಲತ್ತನವ.
ಯಾಕೋಲೆ?
ಹಾ
ಅಲ್ಲೂ ಹೆಂಗ್ ಕೊಡ್ತೀವೋ ಅವುಗಳಿಗೆ, ಅವುಗಳು ಬಂದಿರ್ತಾರೆ ಮೊದಲು ಈಕಿನ ಮಾಡ್ಕೊಂಡ್ ನಿಲ್ಲ.
ಹ್ಮ್
ಮತ್ತ
ನಮ್ಮ ಹೋಗ ಕೊಟ್ಟಾಗೆ ಮಾಡ್ಕೊಂಡ್ ಬಂದಿರ್ತಾನ ಇಲ್ಲಿ.
ಹ್ಞೂ ಹೆಂಗೋ
ಹಾ
ಆಗೋದಿಲ್ಲ ಆಗೋದಿಲ್ಲ, ಕೊಡೋದಾಗೋದಿಲ್ಲ ನನಗ.
ಕುಡದರಿ ಏನು?
ಓ ಗೌಡ್ರ ಮಾಡ್ರಿ ನೀವು ನ್ಯಾಯ, ಬರೇ ಗಪ್ಪೆ ಕುಂದಿರ್ತೀರಿ ಅಲ್ರಿ.
ಏನೇನ ನ್ಯಾಯ ನಿಮ್ದು ಏನದ ನಮಗ ಗೊತ್ತಾಗ್ಬೇಕಲ್ಲ.
ನಿಮಗ್ ಗೊತ್ತಾಗಲ್ಲ, ಸುಮ್ಕೊಂಡ್ರಿ. ಏನವ ಏನು ಕೊಡಲ್ಲ ನೋಡ್ರಿ.
ಏ ನಾ ಕೊಡತನ ಬಿಡೋದಿಲ್ಲ ನೋಡ.
ಏ ತಂಗಿ ಒಂದ್ ಸ್ವಲ್ಪ ಸುಮ್ ಕುಂದ್ರು.
ಏ ಸರಿ ರೀ ನೀವು ಹೆಂಗ್ ಕೊಡಲತ್ತೀನಿ?
ಏ ಹೇಳು.
ಏ ಮತ್ತೇನ್ ಎದಿ ಮೇಲೆ ಇಡಂಗ್ ಕಾಣ್ತಾಳೆ ಈಕಿ ಕಾಲ್ ನನಗ.
ಏ ಅಲ್ಲ, ನೀವು ಜಗಳ ಆಡ್ಲಕ್ ಬಂದಿರೋ ಏನ್ ನ್ಯಾಯ ಬಗೆಹರಿಸ್ಕೊಳಕ್ ಬಂದಿರೋ?
ಹಾ ಏ ಹೇಳು.
ಕೊಡೋದು ಆಗೋದಿಲ್ಲ ನೋಡಪ್ಪ ನನಗ ಒಟ್ಟ.
ಏ ನಾ ಬಿಡೋದಿಲ್ಲ ನೋಡ.
ಏ ತಂಗಿ, ಕುಡದರ ಏನು, ಕುಣವರ್ ಏನು,
ನಮ್ಮ ಅವ್ವ ಕೊಡ್ಬೇಕಂದ್ರ ಕೊಡ್ಬೇಕ ನೀ. ಯಾಕ ಕೇಳ್ರಿ ಅವನಿಗೆ.
ಏನಾರ ಯಾವ ಹೇಳ್ರಿ ಹೇಳ್ರಿ.
ಅಲ್ಲೋ ಏ ಈಕಿ ಹಾಲ ಮೊಸರ ಒಯ್ದು ಕೊಡ್ತೀನಿ ಎಲ್ಲ ತಾಳ ಮನಿಗೆ.
ಹಾಲ ಮೊಸರು ಎದರು ಎಮ್ಮೆ ಎಲ್ಲಿ ಅದು ನಿಮ್ಮದು?
ಎಮ್ಮಿವು.
ಏ ಇನ್ನ ತರ್ಲಾಕ್ ಹೋಗೋದೇ ನಾವು.
ಓ
ಇನ್ನ ಎಮ್ಮಿನ ತಂದಿಲ್ಲ.
ಇಲ್ಲ.
ಹೌದು, ತಂದಿಲ್ಲ ಇನ್ನ.
ಅಲ್ಲೂ ಪುಂಡಿ ಪಲ್ಲಿ ತಿಂದಿರ್ ದಿನ ನೀವು ಎಮ್ಮಿ ತರೋರ ಬಾಯ್ ಬಾಯ್ ಹೊಡ್ಸ್ಕೊಂಡ್ರಿ ಹೋರಿ.
ಆಯ್ತು.
ಯಾಕ ಕುಂಡೆ ಪಲ್ಯ ತಿನ್ನೋರ್ ಎಮ್ಮಿ ತರಬಾರ್ದೇನೀಗ?
ಗೌಡ್ರು
ಹೆಂಗ?
ತಂದಿರೇನು?
ತರಕ್ ಹೋಗಿರ್ತೇವಿ.
ಮತ್ ಜಗಳ ಆಡ್ರಿ ಅದಕ್ಕ?
ಅದ್ರ ಕಾಲಾಗೆ.
ಅದ್ರ ಕಾಲಾಗೆ.
ಎಮ್ಮಿ ತರ ಸಲ ಜಗಳ ಆಡ್ರಿ, ಹಾಲ ಮೊಸರಿನ ಸಲ ಜಗಳ ಆಡ್ರಿ?
ಇಲ್ಲ, ಹಾಲ ಮೊಸರಿನ ಸಲ.
ಹಾಲ ಮೊಸರಿನ ಕಾಲಾಗ.
ಏ ಲಗ್ನದನ ರೀ ಇನ್ನ ಹಾಕೊಲತ್ತೀರಿ ಇಬ್ರು.
ಹೂವ ಹೊಲಸೆ ಆಯ್ತಲ್ಲ ಇದು, ಅರ್ಬಿ ಹೊಲಸೆ ಅದಲ್ಲ.
20 ವರ್ಷ ಆಯ್ತು ಲಗ್ನ. ಅಲ್ಲ, ನೀವು ಎಮ್ಮಿ ತರೋರ?
ಹಾ
ಹ್ಮ್
ಹೋರಿ ಹೋರಿ ಶಾಣೆ ಅದಿರಿ. ಎಮ್ಮಿ ತರೋರ್ ಎಮ್ಮಿ ಗೌಡ್ರ, ಇವ್ರದ್ದು ಏನಾಗ್ಯದ್ರಿ?
ಹಾ ಹಾ
ಎಮ್ಮಿಲ್ಲ ಏನಿಲ್ರಿ, ಎರಡು ಕೂಡಿ ಮಾತಾಡ್ಯಾವ್ರಿ.
ಹಾ ಮಾತಾಡ್ಯಾರ.
ಮಾತಾಡ್ಯಾವ, ಇವ ಎಮ್ಮಿ ತಗೋತೀನಿ ಅಂದಿರ್ಬೇಕ್ರಿ.
ಹ್ಮ್
ಈ ಬಾಯಿ ಏನ್ ಮಾಡ್ಯಾಳ್ರಿ, ಹಾಲ ಮೊಸರ ಅವ್ರು ಒಯ್ದು ಕೊಡ್ತೀನಿ ಅಂದಿರ್ಬೇಕ್ರಿ.
ಹ್ಮ್
ಹೌದು.
ತುಪ್ಪನೂ ರೀ.
ಹಾ, ತುಪ್ಪನು ಕೊಡ್ತೀನಿ ಅಂದಾರತ್ರಿ.
ಹಾ
ಹಾ
ಇವ ಅವ್ರಿಗೆ ಯಾಕೆ ಕೊಡ್ತಿ ಅಂತೇಳಿ ಇವ್ ಎರಡು ಜಗಳ ಆಡತ್ತಾರ.
ಹ್ಮ್
ಎಮ್ಮಿನೂ ಇಲ್ರಿ, ಏನೂ ಇಲ್ರಿ, ಸುಮ್ಮನೆ ಹೊಡೆದಾಡಿ ಸಾಲಿದ್ದಾವ್ರಿ.
ಇವು ಕೂಸು ಹುಟ್ಟಿದ್ದು ಮೊದಲು ಕುಲಾಯಿ ಹೊಲಸದಂಗ ಮಾಡ್ಯಾವ
ಕೂಡ ಹೊಲಸ ಮಾಡ್ಯಾರ.
ಎಲ್ಲ ಇವನ ಹತ್ಕೊಂಡು ಬದಿ ಬದಿ ಹಾಕಿ ಬದಿ.
ಎಲ್ಲದ ಎಮ್ಮಿ? ಎಮ್ಮೆ ಎಲ್ಲದ? ಎಲ್ಲದ ಎಮ್ಮಿ ನಿಂದು?
ಏಯ್ ಎದಕ್ ಹೊಡ್ಯಾತಿ ನನ್ನ ಗಂಡಗ?
ಅಲ್ಲ
ಅಲ್ಲವಾ ಹುಚ್ಚಿ ಶಾಣೆ ಇದೆ ನೀನು.
ಯಾಕ?
ಎಮ್ಮಿ ಇಲ್ಲ ಏನಿಲ್ಲ, ಎರಡು ಒಂದ್ ಸೌಂಡ್ ಹೊಡೆದಾಡ್ಕೋತ ಬರತ್ರಿ. ಗೌಡ್ರ ನ್ಯಾಯ ಮಾಡ್ಬೇಕಾ ಮಾಡ್ಬಾರ್ದ?
ಓಯ್ ಎಮ್ಮಿ ತರ್ತೇವಲ್ಲ ಈ ಸದ್ದ.
ಈ ಸದ್ದಂದು ಮೊಸರ
ಮೊಸರು ನಾಳೆ ತರ್ತೇವಿ.
ಹೋರಿ ಹೋರಿ
ಸರಿ ಸರಿ, ನೀ ಏನ್ ನ್ಯಾಯ ಮಾಡ್ತಿ?
ಏನ
ಇವಪ್ಪ ಗೌಡ ಇದೊಂದ್ ಜಿಟ್ಟಿ ಅದ್ರ ಜೋಡಿ ಕೂಡಿ. ಹಾ
ಹೆಂಗ ಅಪ್ಪಣ
ನೀನು ಅಲ್ಲಿ ಇದಿ ಮೇಲೆ ಕಾಲಿ ಇಟ್ಟು ಇವಾರಿ ಹೊಡೋದು. ಗೌಡ್ರ ನೋಡ್ಕೋತೀನಿ ರೀ, ಎಮ್ಮಿ ತಂದ್ ಇವತ್ತಿಂದ ಇವತ್ತೇ ತರ್ತೀನಿ ರೀ ಎಮ್ಮಿ ಹೋಗಿ ನಾನು.
ಹಾ
ಹೆಂಗೋ ಎಮ್ಮಿ
ಪುಂಡಿಪಾಯಿ ಹೋಗಿ ಕೊಂಡಿ ಬಲ್ಲಿ ಮೊದಲ ಮನ್ಯಾಗ.
ಮಗನ ನೋಡ್ಕೋತೀನಿ ನಿನ್ನ.
ಹ್ಮ್.
ಹೋಗು ಹೋಗು.
ನಡೆ ನಡೆ. ತರ ನಡಿ, ನಾವ್ ಹೋಗಿ.
ಅಪ್ಪಯ್ಯ, ದೇವ್ರದ ಕರ್ತವ್ರಿಗೆ ಎಮ್ಮೆ ಇದ್ದಿದ್ರ ಇವ್ರು ಹರಿದು ಕಳಿಸ್ತಿದ್ರು ನೋಡೋಣ.
ಹಾ ರೀ. ಏನ್ರಿ?
ಇವ್ರು ಪೂರ್ತಿ ಒಗ್ತಾನೆ ಹರಿದು ಹತ್ತಿ ಬಿಡ್ತಿದ್ರ.
ವಾಗ್ದಾನ ಹರಿತಿದ್ರಿ?
ಹಾ.
ನ್ಯಾಯನ ಬಗ್ಗೆ ಹರಿತಿದ್ರಿ ನೀವು?
ನ್ಯಾಯ ಹ್ಯಾಂತವ್ರಿಗೆ ಹಂಗ ಬಗ್ಗೆ ಇರುತ್ತಿ.
ಬರೋಬರಿ ಅದ್ರಿ ಗೌಡ್ರ. ಮಗ ನೋಡ್ರಿ, ಏನ್ ಇಲ್ಲ ಏನಿಲ್ಲ, ಒಂದ್ ಸೌನ್ ಹೊಡೆದಾಡಕೋತ ಬರತ್ತೇವ.
ಹಾ.
ಜುಪಿಟರ್ ಸಂಸಾರ ಹಿಂಗೇ ರೀ.
ಅದು
ಏನು ಇಲ್ಲದೆ ಜಗಳ ಆಡ್ತಾವ.
ಅಪ್ಪ, ನಿನ್ನಟ್ಟ ಅವ ಶಾಣೆ ಅಲ್ಲ ನೋಡವ, ಅವೆರಡು ಗಣ ಶಾಣೆ ಅಲ್ಲ.
ಏ ಶಾಣೆ ಅಲ್ರಿ ಅವು.
ಮತ್ತ?
ನೀವು ನ್ಯಾಯ ಮಾಡೋದ್ ಬಿಡ್ರಿ ಗೌಡ್ರ.
ಏ, ನೀ ಇದ್ದೇ ಅಂತ ಹೇಳ ಮಾಡ್ತಲ್ಲ ಅಂಕಳ.
ಹಾ, ಮಾಡ್ಲಕ್ ಹೋಗ್ಬೇಡ್ರಿ.
ಮತ್ ಏ, ಇಲ್ಲ ಇಲ್ಲ ಇಲ್ಲ, ನೀ ಹೇಳ್ದಂಗೆ ಯಾವುದೇ ಬತ್ತ ನೀ ನನಗೆ ಹೇಳ್ತ ಬಾ.
ಆಯ್ತು ಆಯ್ತ್ರಿ.